Hi ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. Welcome back to my YouTube channel Suma Achar Kannada vlogs. So ಇವತ್ತಿನ ವ್ಲಾಗಲ್ಲಿ ಲಾಸ್ಟ್ ಸಂಡೇ ಮತ್ತು ಮಂಡೇ ಅಂದರೆ ಸೋಮ್ ಭಾನುವಾರ ಮತ್ತು ಸೋಮವಾರದ್ದು ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಸಂಡೇ ಮಾರ್ನಿಂಗು. ಬೆಳಗ್ಗೆ ಸ್ವಲ್ಪ ಎದ್ದಿದ್ದೆಲ್ಲ ಲೇಟ್ ಆಯಿತು. ಎದ್ಬಿಟ್ಟು ಜಸ್ಟ್ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಹೊರಗಡೆ ಹೊರಟಿದ್ದೀವಿ. ಸೊ ತಿಂಡಿನೂ ಮಾಡಿರಲಿಲ್ಲ, ತಿಂಡಿನೂ ತಿಂದಿರಲಿಲ್ಲ. ಸ್ವಲ್ಪ ಮನೇಲಿ ಸಂಡೇ ತಿಂಡಿ ಮಾಡೋದೆಲ್ಲ ಸ್ವಲ್ಪ ಲೇಟು, ಕೆಲವೊಂದು ಸಲ ಮಾಡೋದೇ ಇಲ್ಲ, ಹೊರಗಡೆಯಿಂದ ತಂದಿರ್ತಾರೆ. ಸೊ ಇವತ್ತು ಮಾಡಿರಲಿಲ್ಲ, ಹೊರಗಡೆ ಹೋಗ್ತಾಯಿದ್ವಿ. ಹೊರಗಡೆ ಅಂದರೆ ಯಜಮಾನ್ರಿದಾರಲ್ಲ, ಸೊ ಯಜಮಾನ್ರು ಅತ್ತೆ ಮನೆಗೆ ಹೋಗ್ತಾಯಿದ್ವಿ. ಅಂದರೆ ಅವರ ಸೋದರತ್ತೆ ಇಲ್ಲೇ ಹತ್ರದಲ್ಲಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಾಯಿದ್ವಿ. ಅವರು ತುಂಬ ದಿನದಿಂದ ಬನ್ನಿ ಅಂತ ಕರಿತಾನೇ ಇದ್ದರು. ಸೊ ಅದಕ್ಕೆ ಇವತ್ತು ಹೋಗೋಣ ಅಂತ ಹೇಳ್ಬಿಟ್ಟು, ಅವ್ರಿಗೆ ರಜೆ ಇತ್ತಲ್ವ ಭಾನುವಾರ, ಸರಿ ಅಂದ್ಬಿಟ್ಟು ಹೋಗೋಣ ಅಂಥೇಳಿ ಹೊರಟಿದ್ದೀವಿ. ಸೊ ಇವಾಗ ನಾವು ಹೊರಟಾಗ ಸುಮಾರು ಒಂದು ಸುಮ್ ಹತ್ತು ಗಂಟೆ, ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು ಅನ್ಕೋತೀನಿ. ಸೊ ಅಷ್ಟರಲ್ಲಿ ನಾವು ಇದು ಕಾಫಿನೂ ನಾವು ಬೆಳಗ್ಗೆ ಕಾಫಿ ಕುಡಿಯೋದೆಲ್ಲ ಏನೂ ಅಭ್ಯಾಸ ಇಲ್ಲ, ತಿಂಡಿ ಆದಮೇಲೆ ಕಾಫಿ ಎಲ್ಲ ಕುಡಿಯೋವಂಥದ್ದು. ಸೊ ಹಾಗಾಗಿ ನಾವು ಕಾಫಿ ಗಿಫಿ ಎಲ್ಲ ಏನೂ ಕುಡ್ದಿಲ್ಲ. ಒಂದೊಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆಗಿ ಹೊರಟಿದ್ದಂಥದ್ದು. ಸೊ ಹೊರಟು ಹಾಗೆ ವ್ಲಾಗ್ನ ಶುರು ಮಾಡಿದೆ. ಸೊ ಸರಿ ಒಂದು ವ್ಲಾಗರು ಮಾಡೋಣ ಅಂಥೇಳಿ. ಬಟ್ ಏನಂದರೆ ಕೆಲವು ಕೆಲವೊಂದು ಸನ್ನಿವೇಶನು ಸಿಚುಯೇಷನ್ ಇರುತ್ತಲ್ಲ, ಸೊ ಅವ್ರಿಗೂ ಕೂಡ ಒಂದು ಮುಜುಗರ ಆಗಬಾರ್ದು ಅಂಥೇಳಿ ನಾನು ಸ್ವಲ್ಪ ಒಂದು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಅಷ್ಟೇ ಅವ್ರ ಮನೇಲಿ ತೊಗೊಂಡಿರೋದು. ಸೊ ಹಾಗೆ ಹೋಗ್ತಾ ಇನ್ನೇನು ತಿಂಡಿ ತಿಂದಿರಲಿಲ್ವಲ್ಲ, ಸಂಡೇ ತುಂಬ ಲೇಟಾಗಿತ್ತು, ಸರಿ ತಿಂಡಿ ತಿನ್ಕೊಂಬಿಡೋಣ ಅಂಥೇಳ್ಬಿಟ್ಟು ಇಲ್ಲೇ ಪಾರ್ಕ್ ಮಾಡ್ತಾಯಿದ್ದಾರೆ. ಸೊ ಇಲ್ಲೊಂದು ಹೋಗ್ತಾ ಒಂದು ಸಣ್ಣ ಹೋಟೆಲ್ ಇತ್ತು, ಸರಿ ಅಲ್ಲೇನಾದ್ರು ತಿನ್ಕೊಂಡು ಹೋಗೋಣ ಅಂಥೇಳಿ. ಇವಾಗ ಅವ್ರ ಮನೆಗೆ, ಅವ್ರ ಅತ್ತೆ ಮನೆಗೆ ಹೋಗ್ತಾಯಿದ್ದೀವಿ ಅಂದರೂ ಕೂಡ ಅವರು ಬೆಳಗ್ಗೆನೇ ನಮಗೋಸ್ಕರ ಅವರು ಏನೂ ಮಾಡ್ಕೊಂಡಿರಲ್ಲ ಅಂತ ಹೇಳಿಬಿಟ್ಟು ಮತ್ತು ಅಲ್ಲೋಗಿ ಮತ್ತೆ ಹೊಟ್ಟೆ ಹಸ್ಕೊಂಡಿರೋದಕ್ಕಿಂತ ಮತ್ತೆ ಇಲ್ಲೇ ತಿನ್ಕೊಂಡು ಹೋಗೋಣ ಅಂತ. ಬಟ್ ಅಲ್ಲೂ ಅಡುಗೆ ಎಲ್ಲ ಮಾಡ್ತಾರೆ, ಬಟ್ ಅವ್ರದ್ದು ಹಳ್ಳಿ ಜೀವನ ಆಗಿರೋದ್ರಿಂದ ಅವ್ರು ಬೆಳಗ್ಗೆ ಟಿಫನ್ ಎಲ್ಲ ಏನೂ ಮಾಡೋಕ್ಕೆ ಹೋಗಲ್ಲ. ಸೊ ಅದಕ್ಕೋಸ್ಕರ ನಾವು ಸುಮ್ಮನೆ ಅವ್ರಿಗೆ ಇದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಹಸ್ಕೊಂಡು ಹೋಗಿದ್ವಿ, ಏನೂ ತಿಂದಿಲ್ಲ ಅಂದರೆ ಅವ್ರಿಗೂ ಸ್ವಲ್ಪ ಗಾಬರಿ ಆಗುತ್ತೆ, ಗಡಿಬಿಡಿಯಿಂದ ಏನಾದರೂ ಮಾಡ್ತಾರೆ. ಸೊ ಅದಕ್ಕೆ ಅದೆಲ್ಲ ಬೇಡ, ನಾವಿಲ್ಲಿ ಸಿಂಪಲಾಗಿ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೇಳಿದೆ. ಸರಿ ಅಂದ್ಬಿಟ್ಟು ಇಲ್ಲೊಂದು ಕಡೆ ಗಾಡಿ ನಿಲ್ಲಿಸಿದ್ರು. ಸೊ ನಾವು ಹೋಗಿದ್ದು ಸುಮಾರು ಒಂದು ಹತ್ತು ಗಂಟೆ ಹತ್ತುವರೆ ಆಗಿದ್ದರಿಂದ ಸ್ವಲ್ಪ ತಿಂಡಿ ಎಲ್ಲ ಖಾಲಿಯಾಗಿತ್ತು, ಇಡ್ಲಿ ಅದೆಲ್ಲ ಖಾಲಿಯಾಗಿತ್ತು. ಸರಿ ಅಂದ್ಬಿಟ್ಟು ಏನಿದೆ ಅದನ್ನೇ ತಿಂದು ತೊಗೊಳ್ಳೋಣ ಅಂದ್ಬಿಟ್ಟು ಚಿತ್ರಾನ್ನ, ಪುಳಿಯೋಗರೆ ಮತ್ತು ಬಾತ್ ರೈಸ್ ಬಾತ್ ಇತ್ತು. ಸೊ ಅದನ್ನೇ ಕೂಡ ತೊಗೊಂಡ್ವಿ. ಸೊ ನಾನು ಬಂದು ರೈಸ್ ಬಾತು ತೊಗೊಂಡೆ. ಸೊ ಆಮೇಲೆ ನಾನು ರೈಸ್ ಬಾತ್ ತೊಗೊಂಡು ರೈಸ್ ಬಾತ್ ತಿನ್ನಲಿಲ್ಲ. ನನ್ನ ಮಗ ರೈಸ್ ಬಾತ್ ಬೇಕು ಅಂತ ಹೇಳ್ದ. ಮತ್ತು ಅವನಿಗೂ ಎರಡೂ ರೈಸ್ ಬಾತೆ ತೊಗೊಬಿಟ್ರೆ ತಿನ್ನೋಕ್ಕಾಗಲ್ಲ ಬೆಳಗ್ಗೆ ಬೆಳಗ್ಗೆ ಅಂತ ಹೇಳ್ಬಿಟ್ಟು ಅವನಿಗೆ ರೈಸ್ ಬಾತ್ನ ಕೊಟ್ಬಿಟ್ಟೆ. ಸೊ ಕೊಟ್ಬಿಟ್ಟು ನಾನು ಚಿತ್ರಾನ್ನ ತೊಗೊಂಡೆ. ನಮ್ಮ ಮನೆಯವರು ಪುಳಿಯೋಗರೆ ತೊಗೊಂಡ್ರು. ಸೊ ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು ಎಲ್ಲ ಫುಡ್ಡು ಕೂಡ. ಸೊ ನಾನು ಪಲಾವು ಒಂದು ಸ್ವಲ್ಪ ಮತ್ತು ಪುಳಿಯೋಗರೆ ಸ್ವಲ್ಪ ಟೇಸ್ಟ್ ಮಾಡಿದೆ. ಸೊ ನನಗೆ ಚಿತ್ರಾನ್ನ ಇವಾಗ ಕಲಿಸ್ತಾಯಿದ್ರು. ಸೊ ಬಂದಿರಲಿಲ್ಲ, ವೆಯ್ಟ್ ಮಾಡ್ತಾಯಿದ್ದೆ. ಸೊ ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ಸು ಕೂಡ ತೊಗೊಂಡೆ. ಸೊ ಹಾಗೆ ವಿಡಿಯೋನ ಯಾರೆಲ್ಲ ಹೊಸದಾಗಿ ನನ್ನ ನೋಡ್ತಾ ಇದ್ದೀರೋ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಹಾಗೆ ನೋಡ್ಬೋದು, ಚಿತ್ರಾನ್ನನೂ ಕೂಡ ಬಂತು, ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಸೊ ಏನಂದರೆ ನಾವು ತುಂಬ ದುಡ್ಡು ಕೊಟ್ಟು ನಾವು ಇಡ್ಲಿ ಸಾಂಬಾರು ತಿನ್ನೋಣ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ಈ ರೋಡಲ್ಲಿ ಇಡ್ಲಿ ಸಾಂಬಾರೆಲ್ಲ ಮಾಡುವಂಥ ಹೋಟೆಲ್ ಎಲ್ಲೂ ಸಿಗಲಿಲ್ಲ. ಸೊ ಹಾಗಾಗಿ ಸರಿ ಸಿಂಪಲ್ಲಾಗಿ ರೈಸ್ ಬಾತ್ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಸಣ್ಣ ಹೋಟೆಲ್ ಆದರೂ ಕೂಡ ತುಂಬ ಟೇಸ್ಟಿಯಾಗಿರ್ ಇತ್ತು. ಸೊ ನಿಜವಾಗ್ಲೂ ಒಂದು ಕಡೆ ಒಂಥರ ಚೆನ್ನಾಗಿರುತ್ತೆ ಈ ಥರ ಸಣ್ಣ ಸಣ್ಣ ಹೋಟೆಲೆಲ್ಲ ತಿಂಡಿ ತಿನ್ನೋದು ಒಂಥರ ಚೆನ್ನಾಗಿರುತ್ತೆ. ಅಲ್ಲೂ ಕೂಡ ಒಂದು ಒಳ್ಳೆ ಟೇಸ್ಟ್ ಕೊಟ್ಟು ಮಾಡಿರ್ತಾರೆ. ನಮಗಂತೂ ತಿಂದು ಚೆನ್ನಾಗಿತ್ತು, ಖುಷಿ ಆಯಿತು. ಸೊ ಮತ್ತು ಅಲ್ಲಿಂದ ಹೊರಟು ಇವಾಗ ಅವ್ರ ಮನೆಗೆ ಹೋಗೋಣ ಅಂಥೇಳಿ ಹೋಗ್ತಾಯಿದ್ದೀವಿ. ಸೊ ನೇಚರ್ ಅಂತೂ ತುಂಬ ಚೆನ್ನಾಗಿತ್ತು. ಹಳ್ಳಿಗಳ ಕಡೆ ಕೇಳಬೇಕಾ. ಸೊ ಈಗಂತೂ ಮಳೆ ಬರ್ತಾಯಿದೆ, ಬಿಸಿಲಿದೆ, ಸೊ ಎಲ್ಲನೂ ಮಿಕ್ಸಪ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ನೈಟು ಕೂಡ ಸ್ವಲ್ಪ ಮಳೆ ಬಂದು ನಿಂತಿತ್ತು. ಒಂಥರ ಗ್ರೀನಿಶ್ ಆಗಿ ಅಂದರೆ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಸೊ ಹಾಗೆ ನಾನೊಂದು ಅದು ವೀಡಿಯೋನ ಮಾಡಿಕೊಂಡೆ. ಸೊ ಹಾಗೆ ನಾವಿವತ್ತು ಹೋಗ್ತಾ ಇರೋದು ಕೋಡಹಳ್ಳಿ ಹತ್ರ, ಕನಕಪುರದಿಂದ ಒಂದು ಟ್ವೆಂಟಿ ಕಿಲೋಮೀಟರ್ ಆಗುತ್ತೆ ಕೋಡಹಳ್ಳಿ. ಸೊ ಅಲ್ಲಿಂದ ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಇವರ ಅತ್ತೆ ಇರೋದು, ಅಂದರೆ ನಮ್ಮ ಮಾವ ಇದ್ದಾರಲ್ಲ, ನಮ್ಮ ಯಜಮಾನ್ರ ತಂದೆ. ಸೊ ಅವರ ಅಕ್ಕನ ಮನೆಗೆ ಹೋಗ್ತಾ ಇರೋದು, ಅಂದರೆ ನಮ್ಮ ಮನೆಯವರ ಸೋದರತ್ತೆ. ಸೊ ಅವ್ರ ಮನೆಗೆ ಹೋಗ್ತಾ ಇರೋದು. ಅವರು ತುಂಬ ದಿನದಿಂದ ಕರೀತಾಯಿದ್ರು, ಬನ್ನಿ ಫ್ರೀಯಾಗಿದ್ದಾಗ ಬನ್ನಿ ಮನೆಗೆ ಅಂತ. ಸೊ ನಾವು ಹೋಗಿರಲಿಲ್ಲ. ಸರಿ ಇವತ್ತು ಫ್ರೀ ಇತ್ತಲ್ವ, ಮನೇಲೂ ಕೂಡ ಏನೂ ಕೆಲಸ ಇರಲಿಲ್ಲ.
ಸರಿ ಹೋಗಿ ಬರೋಣ ಅಂತೇಳ್ಬಿಟ್ಟು ಹೊರಟಿದ್ದಂಥದ್ದು. ಸೊ ನೋಡ್ಬೋದು ಹತ್ತತ್ರ ಬಂದ್ವಿ ಇದತ್ರ. ಸೊ ಅವ್ರ ಮನೆ ಅವ್ರ ಮನೆ ಬಂದು ಕೋಡಹಳ್ಳಿ ಹತ್ರ, ಸಂತೆ ಕೋಡಹಳ್ಳಿ ಅಂತ ಬರುತ್ತೆ. ಸೊ ಅಲ್ಲಿರೋದು. ಅಲ್ಲಿಂದ ಸ್ವಲ್ಪ ಹಿಂದೆಯೇ ಬರಬೇಕು, ಒಂದು ಎರಡು ಕಿಲೋಮೀಟ್ರ್ ಹಿಂದಕ್ಕೆ ಆಗಿ ಬರಬೇಕು. ಸೊ ಅಲ್ಲಿ ಒಂದು ಗೇಟ್ ಅಂತ ಸಿಗುತ್ತೆ, ಅಂದರೆ ಡಿ ಕೆ ಶಿವಕುಮಾರ್ ಅವರ ತಾಯಿ ಮನೆ ಏನಿದೆ, ಸೊ ಅಲ್ಲಿ ಆ ರೋಡಲ್ಲಿ ಇವರ ಅತ್ತೆ ಮನೆ ಇರೋದು. ಡಿ ಕೆ ಶಿವಕುಮಾರ್ ಅವರ ಫಾರ್ಮ್ ಹೌಸ್ ಏನಿದೆ, ಸೊ ಆ ಒಂದು ರೋಡಲ್ಲಿ ಇವ್ರದ್ದು ನಮ್ಮ ಯಜಮಾನ್ರು ಅತ್ತೆ ಮನೆ ಇರೋದು. ಸೊ ನೋಡ್ಬೋದು ಇಲ್ಲಿ ಕಾಣ್ತಾ ಇರೋವಂಥ ಪ್ರತಿಯೊಂದು ತೋಟ ಎಲ್ಲ ಏನಿದೆ, ಸೊ ಅದೆಲ್ಲ ಡಿ ಕೆ ಶಿವಕುಮಾರ್ ಅವ್ರದ್ದೇ. ಸೊ ಅವ್ರದ್ದೇ ಒಂದು ಫಾರ್ಮ್ ಹೌಸು, ಅಂದರೆ ಅವರ ತಾಯಿ ಇರ್ತಾರೆ, ಅವರು ಸ್ವಂತ ಮನೆ ಇದು. ಸೊ ಅವ್ರ ತಾಯಿ ಇಲ್ಲಿ ವಾಸ ಇರ್ತಾರೆ. ಸೊ ಇಲ್ಲಿ ಎಡಗಡೆಗೆ ಬಂದರೆ ಅವ್ರದ್ದೇ ಕಾಲೇಜ್ ಕೂಡ ಇದೆ. ಸೊ ಕಾಲೇಜ್ ಕೂಡ ಸುಮಾರು ವರ್ಷಗಳೇ ಆಯಿತು ಕಟ್ಟಿ, ಬಟ್ ಇವಾಗ ಮೇಲೆ ಇನ್ನೊಂದು ಸ್ವಲ್ಪ ಫ್ಲೋರ್ಗಳನ್ನ ಕಟ್ಟಿಸ್ತಾ ಇದ್ದಾರೆ. ಈ ಕಡೆ ರೈಟ್ ಸೈಡಿಗೆ ಬಂದರೆ ಅವ್ರ ಮನೆ ಸಿಗುತ್ತೆ. ಒಳಗಡೆ ಫುಲ್ಲು ಒಳಗಡೆ ಆದಂಗೆ ಹೋಗಬೇಕು. ಸೊ ಇಲ್ಲಿ ಅವ್ರ ಮನೆ ಸಿಗುತ್ತೆ. ಸೊ ನೋಡ್ಬೋದು ಇದು ಕಾಲೇಜು. ಸೊ ಮೇಲೆ ಇನ್ನೊಂದು ಸ್ವಲ್ಪ ಇನ್ನೊಂದೆರಡು ಫ್ಲೋರ್ ಕಟ್ತಾ ಇದ್ದಾರೆ. ಇದ್ರ ಒಳಗೆ ಹೋದರೆ ಡಿ ಕೆ ಶಿವಕುಮಾರ್ ಅವರ ತಾಯಿ ಮನೆ. ಸೊ ಈ ರೋಡಲ್ಲೇ ನಮ್ಮ ಯಜಮಾನ್ರು ಅತ್ತೆ ಮನೆ ಇರೋದು. ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ನಾನು ಜಾಸ್ತಿ ಏನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಆಗಲಿಲ್ಲ ಅನ್ನೋದಕ್ಕಿಂತ ಸೊ ಅವ್ರಿಗೆ ನಮ್ಮ ಒಂದು ನಾವು ಒಂದು ಏನೋ ವಿನ್ ವಿಡಿಯೋ ಮಾಡ್ತೀವಿ ಅಂತ ಅಂದ್ಬಿಟ್ಟು ನಾವು ಬೇರೆಯವ್ರಿಗೆಲ್ಲ ತೊಂದರೆ ಕೊಡಬೇಕು ಕೊಡೋಕ್ಕೆ ನನಗಿಷ್ಟ ಇಲ್ಲ. ಸೊ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು ಖುಷಿಯಿಂದ ಇರೋದು, ಅವ್ರಿಗೂ ಮುಜುಗರ ಆಗಬಾರ್ದಲ್ವ. ಸೊ ಫ್ರೀಡಮ್ ಆಗಿರ್ಬೇಕು ಅವರು ಕೂಡ. ಸೊ ಹಾಗಾಗಿ ಹೋಗಿ ಅವರನ್ನು ಮಾತಾಡಿಸ್ಕೊಂಡು ಹಾಗೆ ಮಧ್ಯಾಹ್ನಕ್ಕೆ ಒಳ್ಳೆ ನಾಟಿ ಕೋಳಿ ಸಾರು ಮತ್ತು ಮುದ್ದೆ, ರೈಸು ಎಲ್ಲ ಮಾಡಿದರು. ಎಲ್ಲ ಊಟ ಮಾಡಿಕೊಂಡು ಅಲ್ಲಿಂದ ಬಂದಿದ್ದಂಥದ್ದು. ಹಾಗೂ ಸರಿ ವಿಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ ವಿಡಿಯೋ ಆನ್ ಮಾಡಿದೆ, ಬಟ್ ಅದೇನೋ ಬ್ಲರ್ ಬ್ಲರ್ ಥರ ಆಗಿಬಿಟ್ಟಿದೆ. ಸೊ ಅದು ಸರಿಯಾಗೂ ಕೂಡ ಬಂದಿಲ್ಲ. ಸೊ ಅದನ್ನೇ ಇವಾಗ ವಿಡಿಯೋನ ಅಪ್ಲೋಡ್ ಮಾಡಿ ಅದನ್ನೇ ಹಾಕಿದ್ದೀನಿ. ಸೊ ಹೀಗೆ ಸಂಡೇ ಸುಮಾರು ಒಂದು ಮೂರು ಗಂಟೆವರೆಗೂ ಅಲ್ಲೇ ಇದ್ದು ಊಟ ಎಲ್ಲ ಮಾಡಿಕೊಂಡು ಸುಮಾರು ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದಿದ್ದಂಥದ್ದು. ಸೊ ಅವರ ಅತ್ತೆಗೆ ಇವ್ರನ್ನ ಕಂಡ್ರೆ ಸ್ವಲ್ಪ ಪ್ರೀತಿ ಜಾಸ್ತಿ, ಅಣ್ಣನ ಮಗ ಅಂತ ಹೇಳ್ಬಿಟ್ಟು ಸ್ವಲ್ಪ ಪ್ರೀತಿ ಜಾಸ್ತಿ. ಅವ್ರ ಅತ್ತೆಗೆ ಇರು ಹೋಗುವಂತೆ ಹೋಗುವಂತೆ ಅಂತ ಹೇಳ್ಕೊಂಡು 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 ಅಲ್ಲೇ ಇರಿಸ್ಕೊಂಡ್ರು. ಸೊ ಮೂರು ಗಂಟೆ ಆದಮೇಲೆ ನಾವು ಮನೆಗೆ ಬಂದ್ವಿ. ಸೊ ಇವರೇ ಅವ್ರ ಅತ್ತೆ. ಸೊ ಸಣ್ಣದಾಗಿ ಬಂದಿದೆ, ಸೊ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಅಷ್ಟೇ. ಸೊ ಅದಾದಮೇಲೆ ನಾನೇನೂ ವೀಡಿಯೋ ಮಾಡಲಿಲ್ಲ, ಸುಮ್ಮನಾಗ್ಬಿಟ್ಟೆ.
ಮತ್ತು ಇದು ನೆಕ್ಸ್ಟ್ ಡೇ ಸೋಮವಾರ, ಭಾನುವಾರ ಅಲ್ಲೆಲ್ಲ ಹೋಗಿ ಸುತ್ತಾಡ್ಕೊಂಡು ಬಂದ್ವಿ. ಸೊ ನೈಟು ಬಂದು ನಾನು ಜಸ್ಟ್ ಒಂದು ಎಗ್ ರೈಸ್ ಮಾಡ್ಕೊಂಡು ತಿಂದ್ಬಿಟ್ಟು ಹಾಗೆ ಮಲ್ಕೊಂಡ್ವಿ ಅಷ್ಟೇ. ಸೊ ಅದನ್ನೆಲ್ಲ ಏನು ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಇದು ನೆಕ್ಸ್ಟ್ ಡೇ ಮಂಡೇ. ಸೊ ಇವತ್ತು ನಾವು ಬೆಂಗಳೂರು ಕಡೆಗೆ ಹೊರಟಿದ್ದೀವಿ ಅಮ್ಮನ ಮನೆಗೆ. ಸೊ ರಜಾ ಇತ್ತಲ್ವ, ನನ್ನ ಮಗನ ಕರ್ಕೊಂಡು ಬಾ ಕರ್ಕೊಂಡು ಬಾ ಅಂಥೇಳಿ ನಮ್ಮಮ್ಮ ಹೇಳ್ತಾನೆ ಇದ್ದರು. ಸೊ ನಾನು ಸ್ವಲ್ಪ ನಿಧಾನಕ್ಕೆ, ಆಲ್ಮೋಸ್ಟ್ ನನಗೆ ರಜಾ ಬಂದಾಗಲೇ ಒಂದು ಫಿಫ್ಟೀನ್ ಡೇಸ್ ಆಗೋಯಿತು. ಸೊ ಹಾಗಾಗಿ ಇನ್ನೂ ಕರ್ಕೊಂಬಂದಿಲ್ಲ ಅಂಥೇಳಿ ಅಮ್ಮ ನನ್ನ ಮೇಲೆ ಸ್ವಲ್ಪ ಕೋಪ ಮಾಡ್ಕೊಂಡಿದ್ರು. ಹಾಗೆ ಸ್ವಲ್ಪ ಜಗಳನೂ ಕೂಡ ಮಾಡ್ಕೊಂಡಿದ್ವಿ ಅಮ್ಮ ನಾನು. ಅದಕ್ಕೆ ಇವತ್ತು ಕರ್ಕೊಂಬಂದು ಸ್ವಲ್ಪ ಕಾಂಪ್ರಮೈಸ್ ಎಲ್ಲ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಬಂದು ಸ್ವಲ್ಪ ಕಾಂಪ್ರಮೈಸ್ ಎಲ್ಲ ಮಾಡ್ಕೊಂಡ್ವಿ. ಹಾಗೆ ನನ್ನ ಮಗನ ಕರ್ಕೊಂಡು ಬಂದು ಅವನಿಗೆ ರಜಕ್ಕೆ ಇಲ್ಲೊಂದು ವೀಕೋ ಇಲ್ಲ ಫಿಫ್ಟೀನ್ ಡೇಸು ಇಲ್ಲಿ ಬಿಟ್ಟಿರ್ತೀನಿ, ಆಮೇಲೆ ಕರ್ಕೊಂಬರ್ತೀನಿ. ಅವ್ನು ನನ್ನ ಮಗನೂ ಕೂಡ ಎಲ್ಲೂ ಹೋಗಲ್ಲ, ನಾವು ಹೊರಗಡೆ ಯಾರ ಮನೆಗೂ ನಾವೆಲ್ಲೂ ಕಳಿಸೋದು ಇಲ್ಲ. ಸೊ ಬಂದರೆ ನಮ್ಮ ಅಮ್ಮನ ಮನೆಗೆ ಬರ್ತಾನೆ, ಒಂದು ವಾರ ಹದಿನೈದು ದಿವಸ ಬರ್ತಾನೆ ಅಷ್ಟೇ. ಸೊ ಅದು ಬಿಟ್ಟರೆ ನಾನು ನನ್ನ ಮಗನ ನಮ್ಮ ಜೊತೆ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ತೀವಿ ಬಿಟ್ಟರೆ ಎಲ್ಲೂ ಸಂಬಂಧಿಕರು ಮನೇಲಿ ಇರಿಸೋದಾಗಲಿ ಅದೆಲ್ಲ ಏನೂ ಮಾಡೋಕ್ಕೆ ಹೋಗಲ್ಲ. ಸೊ ಹಾಗೆ ಅಮ್ಮನ ಮನೇಲಿ ಖಾಲಿಯಾಗಿರೋದೊಂದು ಮೆಹಂದಿ ಕೋನ್ ಇತ್ತು. ನನ್ನ ಮಗ ಅಮ್ಮ ಹಾಕ್ತೀನಿ ಹಾಕ್ತೀನಿ ಅಂದ್ಬಿಟ್ಟು ಈ ರೇಂಜಿಗೆ ಹಚ್ಚಿಟ್ಟಿದ್ದಾನೆ. ಸೊ ಅವನು ಕೂಡ ಕೈಗೆ ಹಾಕ್ಕೊಂಡಿದ್ದಾನೆ. ಅವನು ಅಲ್ಲಿ ಅಮ್ಮ ಅಲ್ಲಿ ಮುದ್ದೆ ಮಾಡ್ತಾಯಿದ್ದಾರೆ. ಸೊ ಅಲ್ಲಿ ಕಿಟಕೀಲಿ ಕೂತ್ಕೊಂಡು ನಮ್ಮಮ್ಮನ ಕೀಟ್ಲೆ ಮಾಡ್ಕೊಂಡು ಕೂತಿದ್ದ. ಸೊ ನೋಡಿ ಅವನು ಕೂಡ ಕೈಗೆ ಹಾಕ್ಕೊಂಡಿದ್ದಾನೆ, ನನಗೂ ಕೂಡ ಕೈಗೆ ಹಾಕೋ ಮೆಹಂದಿನ ಹಾಕ್ತಾ. ಸೊ ಅವ್ನು ಬೇಗ ತೊಳೆದ್ಬಿಟ್ಟ, ನಾನು ಸ್ವಲ್ಪ ಲೇಟಾಗಿ ತೊಳೆದೆ. ಆದರೂ ಬೇಗ ತೊಳೆದ್ರು ತುಂಬ ಚೆನ್ನಾಗಿ ಬಂತು, ಕಲರು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದೆಲ್ಲ ಆದಮೇಲೆ ಮತ್ತೆ ಊಟ ಎಲ್ಲ ಮಾಡಿ ಮಲ್ಕೊಂಬಿಟ್ವಿ. ಇದು ಬೆಳಿಗ್ಗೆ. ಸೊ ಬೆಳಿಗ್ಗೆ ಯಾಕೋ ನಿದ್ದೆ ಬರಲಿಲ್ಲ. ನನ್ನ ಅಮ್ಮನ ಮನೆಗೆ ಹೋದರೆ ಸುಮಾರು ಎದ್ದೊಳೋದೇ ಲೇಟು, ನಮ್ಮ ಮನೇಲಿ ಕೂಡ ಎದ್ದೊಳೋದು ಲೇಟು, ರಜೆ ಎಲ್ಲ ಇದೆಯಲ್ವಾ, ಸೊ ಎದ್ದೊಳೋದು ಲೇಟು. ಇಲ್ಲೂ ಕೂಡ ಯಾಕೋ ನಿದ್ದೆ ಬರಲಿಲ್ಲ. ಸರಿ ಏಳುವರೆಗೆ ಎಚ್ಚರ ಆಯಿತು. ಎದ್ದು ಸ್ವಲ್ಪ ಬಿಸಿನೀರೆಲ್ಲ ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಬಂದೆ. ಇಲ್ಲಿ ಹೊರಗಡೆ ಬರೋಣ, ಸ್ವಲ್ಪ ಮೇಲೆಲ್ಲ ನೋಡ್ಕೊಂಡು ಬರೋಣ ಅಂತೇಳ್ಬಿಟ್ಟು ಬಂದೆ. ಸೊ ಇಲ್ಲಿ ಅಮ್ಮ ಮನಿ ಪ್ಲ್ಯಾಂಟ್ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಅಮ್ಮನೂ ಕೂಡ ತುಂಬ ಚೆನ್ನಾಗಿ ಅದನ್ನು ಹಬ್ಸಿದ್ದಾರೆ. ಸೊ ಸ್ವಂತ ಮನೆ ಇದ್ದರೆ ಹೀಗೆ ಅಲ್ವಾ, ನಾವು ಯಾವ ಕಡೆ ಬೇಕಾದರೂ ಹಬ್ಬಿಸ್ಕೋಬೋದು ಈ ಮನಿ ಪ್ಲ್ಯಾಂಟ್ನ. ಸೊ ಬಾಡಿಗೆ ಮನೆ ಇದ್ದರೆ ಅದು ಎಷ್ಟು ಜಾಗ ಇರುತ್ತೆ ಅಷ್ಟೇ, ಒಂದು ಸಣ್ಣ ಸಿಂಪಲ್ಲಾಗಿ ನಾವು ಗಿಡಗಳನ್ನ ಹಾಕೋಬೇಕಾಗತ್ತೆ. ಸೊ ಇದೇ ಸ್ವಂತ ಮನೆ ಇದ್ದರೆ ನಾವು ಹೇಗೆ ಬೇಕಾದರೂ ನಾವು ಗಿಡಗಳನ್ನ ಬೆಳೆಸ್ಕೋಬೋದು. ಸೊ ಹಾಗೆ ಅಮ್ಮ ಮನಿ ಪ್ಲ್ಯಾಂಟ್ನೂ ಕೂಡ ಬೆಳೆಸಿದ್ದಾರೆ. ಹಾಗೆ ತುಳಸಿ ಗಿಡ ಮತ್ತು ಅಲೋವೆರಾ ಗಿಡ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಸೊ ತುಂಬ ನೋಡಿ ಖುಷಿ ಆಯಿತು. ಹಾಗೆ ಇರೋ ಅಂಥ ಸಣ್ಣ ಜಾಗದಲ್ಲೇ ಒಂದಷ್ಟು ಗಿಡಗಳನ್ನ ಹಾಕ್ಕೊಂಡಿದ್ದಾರೆ ನಮ್ಮಮ್ಮ. ಸೊ ಅದನ್ನು ನೋಡಿ ತುಂಬ ಖುಷಿ ಆಯಿತು. ಸೊ ಹಾಗೆ ನೋಡಿಕೊಂಡು ಈಗ ನೆಕ್ಸ್ಟು ಇನ್ನೊಂದು ಫ್ಲೋರು, ಸೆಕೆಂಡ್ ಫ್ಲೋರಲ್ಲೂ ಕೂಡ ಒಂದು ಸಣ್ಣ ಪುಟ್ಟ ಗಿಡಗಳನ್ನ ಹಾಕಿದ್ದಾರೆ. ಸೊ ಅದನ್ನು ಕೂಡ ನೋಡ್ಕೊಂಡು ಬರೋಣ ಅಂಥೇಳಿ ಹೋಗ್ತಾ ಇದ್ದೀನಿ. ಹಾಗೆ ಧೂಳು ಕೂಡ ಗಿಡದ ಮೇಲೆ ಧೂಳು ಕೂಡ ಕೂತ್ಕೊಂಡ್ಬಿಟ್ಟಿದೆ. ಸೊ ಅದು ಇಲ್ಲಿ ಹೊರಗಡೆ ಗಾಳಿ ಬೀಸೋದು ಮತ್ತು ಧೂಳೆಲ್ಲ ಬಂದು ಕೂತ್ಕೊಂಡಿದೆ. ಸೊ ನೋಡ್ಬೋದು, ಇದು ಬದನೆಕಾಯಿ ಗಿಡ. ಬದನೆಕಾಯಿ ಬಂದಿದೆ ನೋಡಿ, ಒಂದೇ ಒಂದು ಚಿಕ್ಕದು ಬದನೆಕಾಯಿ ಬಂದಿದೆ. ಹಾಗೆ ಇದು ಹೂದ ಜೊತೆ ಹಾಕಿ ಕಟ್ತಾರಲ್ಲ, ಮಲ್ಲಿಗೆ ಹೂದ ಜೊತೆ ಎಲ್ಲ ಹಾಕಿ ಕಟ್ತಾರಲ್ಲ ಪತ್ರೆ, ಸೊ ಅದು. ಹಾಗೆ ಇದೇನೋ ಮಲ್ಲಿಗೆ ಮಲ್ಲಿಗೆ ಹೂವಿನ ಗಿಡ. ಬಟ್ ಈ ಥರ ಯಾಕಾಗಿದೆ, ಒಣಗೋಗ್ದಂಗೆ ಆಗಿದೆ ಎಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಹಾಗೆ ನೋಡಿ ವೀಳ್ಯದೆಲೆ, ಸೊ ವೀಳ್ಯದೆಲೆನೂ ಕೂಡ ಹಾಕ್ಕೊಂಡಿದ್ದಾರೆ. ಸೊ ಹಾಗೆ ಇನ್ನೂ ಏನೇನೋ ಗಿಡಗಳಿದೆ. ಅಲ್ಲಿ ದೊಡ್ಡ ಪತ್ರೆ ಇದೆ, ಕೆಮ್ಲಿಗೆ ಎಲ್ಲ ತಿಂತಾರಲ್ವ, ಸೊ ಅದು ದೊಡ್ಡ ಪತ್ರೆ. ಹಾಗೆ ಕರ್ಬೇವು ಗಿಡ ನೋಡಿ, ಕರ್ಬೇವು ಗಿಡನೂ ಇದೆ. ಇಷ್ಟರಲ್ಲಿ ಏನೇನೋ ಸ್ವಲ್ಪ ಹಾಕ್ಕೊಂಡಿದ್ದಾರೆ ನಮ್ಮಮ್ಮ. ಇನ್ನು ಇದೆಲ್ಲ ಏನು ಪ್ಲಾಸ್ಟಿಂಗ್ ಆಗಿಲ್ಲ. ಕೆಳಗಡೆ ಮನೆ ಎಲ್ಲ ಹೆಂಗಾಗಿದೆ ನೋಡಿ, ಎಲ್ಲ ಮಳೆ ಬಂದು ಪಾಚಿಯಾಗಿ ಎಲ್ಲ ಬ್ಲ್ಯಾಕ್ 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 ಆಗಿಬಿಟ್ಟಿದೆ ಫ್ಲೋರೆಲ್ಲ. ಸೊ ಯಾವಾಗ ಇದು ಕಟ್ಸೋ ಅಂಥ ಕ ಕೆಲಸ ಕೈಗೂಡುತ್ತೋ ನಿಜವಾಗ್ಲೂ ಗೊತ್ತಿಲ್ಲ.
ಸ್ವಲ್ಪ ಅದು ಇದು ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಅದೆಲ್ಲ ಇರೋದ್ರಿಂದ ಈ ರೀತಿ ಹಾಗೆ ನಿಲ್ಲಿಸಿ ನಿಲ್ಲಿಸ್ಬೇಕಾಯ್ತು ಮನೇನ. ಕೆಳಗಡೆ amma ಇರೋದಕ್ಕೆ ಮಾತ್ರ ನಾವು ಪ್ಲಾಸ್ಟಿಂಗ್ ಮಾಡಿ ಕೊಟ್ಟಿದ್ದೀವಿ. ಮತ್ತು ಬೇರೆ ಕಡೆ ಬಾಡಿಗೆ ಕಟ್ಟೋಕ್ಕಾಗಲ್ಲ, amma ಒಬ್ಬರೇ ಇರ್ತಾರೆ ಅಂತ. ಈ ಮನೆ ಸ್ವಲ್ಪ ಅದು ಇದು ನಡೀತಾ ಇದೆ. ಅದೆಲ್ಲ ಆದರೆ ಆದಷ್ಟು ಬೇಗ ಇದನ್ನು ಕೂಡ ಒಂದು ಪ್ಲಾಸ್ಟಿಂಗ್ ಎಲ್ಲ ಮಾಡಿಸಿ ಅಮ್ಮಂಗೆ ಬಾಡಿಗೆ ಬರೋ ಥರ ಮಾಡ್ಬೋದು. ನೋಡೋಣ ಯಾವಾಗ ಕೈಗೂಡುತ್ತೋ ಗೊತ್ತಿಲ್ಲ. ಸೊ ಎಲ್ಲದಕ್ಕೂ ಟೈಮ್ ಬರಬೇಕಲ್ವಾ, ಇಷ್ಟು ಮಾಡಿದ್ದೀವಿ. ಸೊ ನೋಡಿ, ಇದು ಕೆಳಗಡೆ ಫ್ಲೋರು, ಕೆಳಗಡೆ ಫಸ್ಟ್ ಫ್ಲೋರು ತೋರಿಸ್ತೀನಿ ಬನ್ನಿ. ಹ್ಞೂ ಇಷ್ಟು ಇದಿಷ್ಟು ಡೋರ್ ಬರುತ್ತೆ, ಫ್ರಂಟು ಎಲ್ಲ ಹಾಗೆ ಇದೆ. ಇದು ಅಡುಗೆ ಮನೆ, ಇದು ಅಡುಗೆ ಮನೆ, ಇದು ರೂಮು ರೂಮು ಮತ್ತು ಇಲ್ಲಿ ಇದು ವಾಶ್ರೂಮ್ಗೆ ಅಂತ ಮಾಡ್ಕೊಂಡಿದ್ದೀವಿ. ಸೊ ನೋಡಬೇಕು, ವಾಶ್ರೂಮ್ ಈ ಕಡೆ ಬರಬಾರ್ದು ಅಂತಾರೆ. ಸೊ ನೆಕ್ಸ್ಟು ಏನೇನು ಚೇಂಜ್ ಮಾಡಬೇಕು ಅದೆಲ್ಲ ನೋಡಿಬಿಟ್ಟು ಮಾಡಿಸ್ಬೇಕು. ಸೊ ಇದೊಂದು ರೂಮು ಎಲ್ಲ ಹಾಗೇ ಇದೆ, ಪ್ಲಾಸ್ಟಿಂಗ್ ಏನೂ ಮಾಡಿಸಿಲ್ಲ, ಮಾಡಿಸ್ಬೇಕು. ಎಲ್ಲ ಅದಕ್ಕೂ ಕಾಲ ಟೈಮ್ ಬರಬೇಕಲ್ವ. ಸೊ ಹಾಗಾಗಿ ಎಲ್ಲ ಹಾಗೆ ಇದೆ, ನೋಡ್ಬೋದು. ಸ್ವಲ್ಪ ಅಡ ಅಡೆತಡೆಗಳು ಈ ಹೇಳ್ತಿರಲ್ವಾ, ಕಣ್ಗಳ ಕೆಟ್ಟ ದೃಷ್ಟಿ, ಕಣ್ಣುಗಳು, ಸೊ ಇದೆಲ್ಲ ಬೇಗ ಮನುಷ್ಯನಿಗೆ ತಾಗುತ್ತೆ. ಒಬ್ಬ ಮನುಷ್ಯ ಉದ್ಧಾರ ಆಗ್ತಾ ಇದ್ದಾನೆ ಅಂದರೆ ಅದನ್ನು ಸಹಿಸ್ಕೊಳ್ಳೋ ಜನ ಇರಲ್ಲ. ತುಂಬ ಹಾಳು ಮಾಡೋರು, ಕೆಟ್ಟ ಕಣ್ಣು ಹಾಕೋರು ಜಾಸ್ತಿ ಇರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಈ ಮನೆ ನಿಧಾನ ಆಗ್ತಾ ಇದೆ, ಪರವಾಗಿಲ್ಲ. ಕೆಳಗಡೆ amma ಇರೋದಕ್ಕಷ್ಟೇ ಒಂದು ಮನೆ ಮಾಡಿಕೊಟ್ಟಿರೋದು ಇದೆ. ಸೊ ಅದಷ್ಟೇ. ಇದೆಲ್ಲ ಮಾಡಿಸೋಣ, ಯಾವಾಗ ಮಾಡಿಸೋದು ಅಂತ ಗೊತ್ತಿಲ್ಲ. ಮಾಡಿಸಿದ್ರೆ ನಾನು ಖಂಡಿತ ವಿಡಿಯೋ ಮಾಡ್ತೀನಿ.
ಏನು ಮಾಡ್ತಿದ್ಯಾ?
ಎಲ್ಲಿದ್ಯಾ?
ನೀರಲ್ಲಿ ಆಟ ಆಡ್ತಾ ಇದೀಯಾ? ಏನಕ್ಕೆ? ಹಾಂ, ಇನ್ನು ತಿಂಡಿ ಏನೂ ಮಾಡಿಲ್ಲ, ತಿಂಡಿ ಮಾಡಬೇಕು. ತಿಂಡಿ ಏನು ಮಾಡೋದು? ಸುಮಾರು ಇವಾಗ ಎಷ್ಟು ಗೊತ್ತಾ ಟೈಮು? ಹತ್ತು ಗಂಟೆ. ಚಿನ್ನಿ ಟೈಮ್ ಎಷ್ಟು?
ಗೊತ್ತಿಲ್ಲ,
ಹತ್ತು ಗಂಟೆ.
ನಿಮ್ದ್ರಲ್ಲ ನೋಡಿ.
ಹತ್ತು ಹತ್ತು. ತಿಂಡಿ ಏನು ಮಾಡೋದು ಚಿನ್ನಿ? ಅಲ್ಲಿದ್ದರೆ ಇಷ್ಟೊತ್ತಿಗಾಗಲೇ ತಿಂಡಿ ಎಲ್ಲ ಆಗೋದು.
ಬೈತಾರಂತೆ.
ಇಷ್ಟೊತ್ತಿಗೆಲ್ಲ ಅವರಪ್ಪಂಗೆ ತಿಂಡಿ.
ಅಪ್ಪನ ಚಿಕನ್ ಬಿರಿಯಾನಿ ತಿಂತಿರ್ಬೇಕು.
ಇಲ್ಲ, ನೆನ್ನೆದು ರೈಸ್ ಇತ್ತಲ್ಲ, ವಾಂಗಿಬಾತು ಗೊಜ್ಜು, ಅದನ್ನೇ ತಿಂದೈತೆ.
ಹಾ, ನಿನ್ನೆ ಏನ್ ತಿಂತೆ?
ಹ್ಞೂ ಗೊತ್ತಿಲ್ಲ, ಎಲ್ಲೋ ಹೊರಗಡೆ ಹೋಗಿತ್ತು ಅನ್ಸುತ್ತೆ.
ನಮ್ಮ ಬೈಕ್ ಎತ್ಕೊಂಡೆಲ್ಲ ಹೋಗಿತ್ತು.
ಇವಾಗ ಎದ್ದು ಬಂದವನು ನೋಡಿ ಫ್ರೆಂಡ್ಸ್, ಇವಾಗ ಈಗ ಎದ್ದು ಬಂದಿರೋದು. ಹ್ಞೂ ಇಷ್ಟೊತ್ತು ನಿದ್ದೆ ಮಾಡಿ ನಿದ್ದೆ ಹೊಡೆದು ಇವಾಗ ಎದ್ದು ಬಂದಿದ್ದಾನೆ. ಇನ್ನು ನಾನು ಆವಾಗಲೇ ಎದ್ದೆ, ಎಂಟು ಗಂಟೆಲೇ ಎದ್ದೆ. ಎದ್ದು ಸ್ವಲ್ಪ ಬಿಸಿನೀರೆಲ್ಲ ಕುಡಿದು, ಇಲ್ಲ ಬೇಗ ಎಚ್ಚರ ಆಯಿತು, ಎಂಟು ಗಂಟೆಗೆ ಎದ್ಬಿಟ್ಟೆ ನಾನು.
ಸುಳ್ಳು, ಈಗ ಎತ್ಕೊಂಡೆ. ನಮ್ಮ ಹೋದಾಗ
amma ಅದಕ್ಕೆ ಮುಂಚೆನೇ ಹೋಗಿತ್ತು. amma ಬತ್ತು ನೋಡು.
ಅಮ್ಮ, ಪುಟ್ಟಮ್ಮ ಎಲ್ಲಿದ್ಯಾ? ಏ ಇಲ್ಲೇ ಇದೀನಿ ಬಾ ಮೇಲ್ಗಡೆ. ಏನಿಲ್ಲ ತಕೊಬರ್ಮ. ಅಯ್ಯೋ ಬಾಗ್ಲು ತಕ್ಕ ಬನ್ನಿ. ಸುಮ್ಮನೆ ಅಮ್ಮ ಇತ್ತು. ನಾನು ಈಗ ಎದ್ದೆ, ಅದಕ್ಕೆ ಬಂದೆ.
ಸೊ ಹಾಗೆ amma ಬಂದರು. amma ಬಂದು ಸ್ವಲ್ಪ ಟೀ ಎಲ್ಲ ಮಾಡಿ ಕೊಟ್ಟರು. ನಾನು ಬಂದು ಟೀನೂ ಕೂಡ ಮಾಡಿರಲಿಲ್ಲ. ನಾನು ಬೆಳಿಗ್ಗೆ ಆಲ್ಮೋಸ್ಟ್ ಟೀ ಕುಡಿಯಲ್ಲ.
ಅಮ್ಮಂಗೆ ಗೊತ್ತಿಲ್ಲದೆ ಮಾಡಿದರು. ಸರಿ ಇನ್ನೇನು ಮಾಡಿಬಿಟ್ಟಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಟೀ ಕುಡಿದೆ. ಸೊ ತಿಂಡಿಗೆ ಮುಂಚೆ ನಾನು ಟೀ ಎಲ್ಲ ಕುಡಿಯೋಕ್ಕೆ ಹೋಗಲ್ಲ. ತಿಂಡಿ ಆದಮೇಲೆ ಬೇಕಾದ್ರೆ ಸ್ವಲ್ಪ ಟೀ ಮಾಡಿಕೊಂಡು ಕುಡಿತೀನಿ. ಅದು ಬರೀ ಖಾಲಿ ಹೊಟ್ಟೆಗೆ ಟೀ ಕಾಫಿ ಎಲ್ಲ ಕುಡಿಬಾರ್ದು, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ. ಸೊ ಅದೆಲ್ಲ ಆದಮೇಲೆ ನಾನು ಚಿತ್ರಾನ್ನ ಮಾಡಿದ್ದೆ ತಿಂಡಿಗೆ. ಅಮ್ಮ ಅನ್ನ ಮಾಡಿಟ್ಟಿದ್ರು, ಸರಿ ನಾನು ಗೊಜ್ಜೆಲ್ಲ ಮಾಡಿಬಿಟ್ಟು ಚಿತ್ರಾನ್ನ ಮಾಡಿದ್ದೆ. ಸೊ ಇವಾಗ ನಾನು ನನ್ನ ಮಗನ ಬಿಟ್ಟು ಹೊರಟಿದ್ದೀನಿ, ಸೀದಾ ನಮ್ಮ ಮನೆಗೆ ಬರ್ತಾಯಿದ್ದೀನಿ. ಹಾಗೆ ಮಧ್ಯದಲ್ಲಿ ಸ್ವಲ್ಪ ಕೆಲಸ ಇತ್ತು ನನಗೆ. ಸೊ ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು. ಸರಿ ಅಂದ್ಬಿಟ್ಟು ಆ ಕೆಲಸ ಎಲ್ಲ ಒಂದು ಎರಡು ಒಂದೂವರೆ ಎರಡು ಗಂಟೆಗೆ ನಾನು ಮನೆ ಬಿಟ್ಟೆ. ಸೊ ಮನೆ ಬಿಟ್ಟು ಕೆಲಸ ಆಯಿತು. ಸೊ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ, ಊರ ಕಡೆ ಬರೋಣ ಅಂತ ಹೇಳಿಬಿಟ್ಟು ಹೊರಟೆ. ಸೊ ಅಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಸೊ ಮನೆಗೆ ಬಂದು ನೈಟು ಅಡುಗೆ ಮಾಡಬೇಕಿತ್ತಲ್ವ, ಸೊ ಟೊಮೊಟೊ ಗೊಜ್ಜು ಮಾಡಿ ರೊಟ್ಟಿ ಮಾಡಿದೆ. ಸೊ ರೊಟ್ಟಿ ಮಾಡಿ ಟೊಮೊಟೊ ಗೊಜ್ಜು ಮಾಡಿ ಆನಂತರ ಊಟ ಮಾಡಿ ಮಲ್ಕೊಂಡಿದ್ದಾಯಿತು. ಸೊ ಹೀಗಿತ್ತು ನನ್ನ ಒಂದು ಸಂಡೇ ಮತ್ತು Monday, Tuesday, almost three days ವ್ಲಾಗೇ ಆಗೋಯ್ತಿದ್ದು. So ನಾನು ಟೂ ಡೇಸ್ ವ್ಲಾಗ್ ಅಂತ ಸ್ಟಾರ್ಟಿಂಗಲ್ಲಿ ಹೇಳಿದೆ. ಸೊ ಆಲ್ಮೋಸ್ಟ್ ತ್ರೀ ಡೇಸ್ ವ್ಲಾಗೇ ಆಯಿತು. ಸೊ ಸರಿ, ಇವಾಗ ರೊಟ್ಟಿನೂ ಕೂಡ ಹಾಕ್ತಾಯಿದ್ದೀನಿ. ನಾನು ಇದೇ ರೀತಿ ಬಳಿಯೋ ರೊಟ್ಟಿನೂ ಕೂಡ ಹಾಕ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಬಟ್ ಇವಾಗ ನಾನು ಹಾಕ್ತಾ ಇರೋದಕ್ಕೆ ಆಯಿಲ್ನ ಹಾಕ್ತೀನಿ. ಬಟ್ ಆಯಿಲ್ ಹಾಕ್ತೇ ಬಳಿಯೋ ರೊಟ್ಟಿ ಇದೆಯಲ್ವ, ಸೊ ಅದು ತುಂಬ ಚೆನ್ನಾಗಿರುತ್ತೆ. ಬಟ್ ತುಂಬ ಕ್ರಿಸ್ಪಿ ಆದರೆ ನಮ್ಮ ಮನೇಲಿ ತಿನ್ನಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ತೀನಿ. ಸೊ ಹಾಗಾಗಿ ನೋಡ್ಬೋದು ಇವಾಗ ಬಳಿಯೋ ರೊಟ್ಟಿನ ಬಳಿತಾ ಇದ್ದೀನಿ. ಇದಕ್ಕೆ ಜಸ್ಟ್ ರಾಗಿ ಹಿಟ್ಟು, ಸ್ವಲ್ಪ ರವೆ ಮತ್ತು ಸ್ವಲ್ಪ ಮೈದಾ ಹಿಟ್ಟು, ಸೊ ಇದಿಷ್ಟನ್ನು ಹಾಕ್ಬಿಟ್ಟು ಬಳಿತಾ ಇರೋವಂಥದ್ದು. ಸೊ ಏನೂ ಹಾಕದೆ ಬರೀ ರಾಗಿ ಹಿಟ್ಟಲ್ಲೇ ರೊಟ್ಟಿ ಮಾಡ್ತಾರೆ, ಅದು ಕೂಡ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಅದಕ್ಕೆ ತವಾ ಚೆನ್ನಾಗಿರಬೇಕು. ಇವಾಗ ಕಬ್ಬಿಣದ ತವಾ ಬರುತ್ತಲ್ಲ, ಐರನ್ ತವಾ, ಸೊ ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ಆಯಿಲ್ ಹಾಕ್ದೆ ಏನೂ ಹಾಕದೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಮ್ಮ ಹತ್ರ ಎಲ್ಲ ಐರನ್ ತವಾ ಎಲ್ಲ ಇಲ್ಲ. ಸೊ ಹಾಗಾಗಿ ನಾವೇನು ದೋಸೆ ತವಾ ಇದೆ, ಸೊ ಅದರಲ್ಲೇ ಹಾಕ್ಕೊಳ್ತೀವಿ. ಹಾಗೋ ಹೇಗೋ ಹೇಗೋ ಮ್ಯಾನೇಜ್ ಮಾಡಿ ರೊಟ್ಟಿನೂ ಕೂಡ ಹಾಕ್ತೀನಿ, ಮತ್ತು ಅದರಲ್ಲೇ ದೋಸೆನೂ ಕೂಡ ಹಾಕ್ತೀನಿ. ಕೆಲವೊಂದು ಸಲ ದೋಸೆ ಬರಲ್ಲ, ರೊಟ್ಟಿ ಮಾಡಿದಾಗ ಕೆಲವೊಂದು ಸಲ ದೋಸೆ ಬರಲ್ಲ. ಏಕೆಂದರೆ ರೊಟ್ಟಿ ತುಂಬಾ ಹೊತ್ತು ಬೇಯಿಸ್ತೀವಿ, ಏಕೆಂದರೆ ಅದು ತುಂಬ ಜಾಸ್ತಿ ಟೈಮ್ ಬೇಯೋಕ್ಕೆ ಟೈಮ್ ತೊಗೊಳುತ್ತೆ. ಸೊ ಅವಾಗ ಏನಾಗುತ್ತೆ, ತವಾ ನಾನ್ ಸ್ಟಿಕ್ ಏನಿರುತ್ತೆ, ಸೊ ಅದೆಲ್ಲ ತವದಿಂದ ಬಿಟ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಕೆಲವೊಂದು ಸಲ ದೋಸೆ ಹಾಕೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ಸೊ ಆದರೂ ಕೂಡ ಅದನ್ನೇ ಉಜ್ಜಿ ತಿಕ್ಕಿ ಏನಾದರೂ ಒಂದು ಮಾಡಿ ನೆಕ್ಸ್ಟು ದೋಸೆನೂ ಮಾಡ್ತೀನಿ, ರೊಟ್ಟಿನೂ ಕೂಡ ಮಾಡ್ತೀನಿ. ಸೊ ಹಾಗೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಸ್ನೇಹಿತರೆ, thank you.